ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪ್ರೀತಿ ಮಾತಾಡ್ತಿರೋದು. ಇವತ್ತು ನಾನು ಪ್ರಿಯ ಎಲ್ಲಿ ಹೊರಟಿದ್ದೀವಿ ಅಂತ ನೋಡ್ತಿದ್ದೀರಾ? ಅದು ನಮ್ಮ ಅಡ್ವಾನ್ಸ್ ಬ್ಯೂಟಿಷಿಯನ್ ಕ್ಲಾಸು. ಕ್ಲಾಸಲ್ಲಿ ನಮ್ಮದು ಗ್ರ್ಯಾಜುಯೇಷನ್ ಡೇ ದಿನ ಗೇಮ್ಸ್ ಆಡಿಸಿದ್ರು. ಆಪೋಸಿಟಾಗಿ ಪ್ರಿಯಾ ನಾನು ಗೇಮ್ಸ್ ಆಡ್ತಾಯಿದ್ದೀವಿ. ಶ್ವೇತಾ ಅವರು ಅದಕ್ಕೆಲ್ಲ ವಾಟರ್ ಫಿಲ್ ಮಾಡಿಬಿಟ್ಟು ಗೇಮ್ಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇವಾಗ ಇಬ್ಬರೂ ಅವಳು ನೋಡಿ ಸೆರಗು ಕಟ್ಕೊಂಡು, ನಾನು ಅವಳು ಇಬ್ಬರು ರೆಡಿ ಆಗ್ತಾಯಿದ್ದೀವಿ. ಪ್ರಿಯಾ ಯಾರು ಅಂತ ಗೊತ್ತು ತಾನೇ? ನನ್ನ ಫ್ರೆಂಡು ಪ್ರಿಯಾ. ಇಬ್ಬರೂ ಕ್ಲಾಸಿಗೆ ಒಟ್ಟಿಗೆ ಹೋಗ್ತಾ ಇದ್ವಿ. ಅಲ್ಲಿ ನಾವು ಕ್ಲಾಸಲ್ಲಿ ಗ್ರ್ಯಾಜುಯೇಷನ್ ಡೇ ದಿನ ನಮ್ಮಿಬ್ರಿಗೂ ಆಪೋಸಿಟಾಗಿ ಆಡೋಕ್ಕೆ ಚಾನ್ಸ್ ಸಿಕ್ತು. ಯಾವಾಗಲೂ ಒಂದಾಗಿರ್ತಿದ್ವಿ, ಅಲ್ಲಿ ನಮ್ಮಿಬ್ರಿಗೂ ಆಪೋಸಿಟಾಗಿ ಹೇಗೆ ಗೇಮ್ಸ್ ಆಡೋದು ಅಂತ ಗೇಮ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವಾಗ ವಾಟರೆಲ್ಲ ಫಿಲ್ ಮಾಡಿಬಿಟ್ಟು ಕೊಟ್ಟರು. ಮ್ಯಾಮ್ ಕೌಂಟ್ ಡೌನ್ ಕೊಡ್ತಿದ್ದಾರೆ, ಒನ್ ಟೂ ತ್ರೀ ಅಂತ. ಈಗ ಅವ್ರು ಕೌಂಟ್ ಡೌನ್ ಮಾಡಿದ ತಕ್ಷಣ ನಾವಿಬ್ಬರೂ ಆ ಬಾಲ್ನ ಉಫ್ ಅಂತ ಮಾಡಿ ಖಾಲಿ ಬಾಲ್ ಒಳಗೆ, ಬೌಲ್ ಒಳಗೆ, ಗ್ಲಾಸ್ ಒಳಗೆ ಹಾಕಬೇಕು. ಮ್ಯಾಮ್ ಅಡ್ಡ ಬಂದರು ನೋಡಿ, ಫೈನಲಾಗಿ ಕಾಣುತ್ತೆ, ಕಾಣಿಸ್ತು. ಯಾರು ವಿನ್ ಆದರೂ? ಪ್ರೀತಿ. ಪ್ರಿಯಾ ನಾಚ್ಕೊಂತ ಹೋಗೇ ಬಿಟ್ಲು.